ಖಾನಾಪುರದ ನಿಟ್ಟೂರು ಮತಗಟ್ಟೆಯಲ್ಲಿ ಬಿಜೆಪಿ ಶಾಲು, ಚಿಹ್ನೆ ಮತ್ತು ಟೋಪಿ ಹಾಕಿ ಪ್ರಚಾರ ಮಾಡುತ್ತಿದ್ದ ಬಿಜೆಪಿ ಕಾರ್ಯಕರ್ತರ ಬಳಿ ಪ್ರಾಮಾಣಿಕವಾಗಿ ಚುನಾವಣೆ ಎದುರಿಸಿ ಎಂದು ಕಿಡಿಕಾರಿದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ಲಿಂಬಾಳ್ಕರ್ ಅವರು ಮತಗಟ್ಟೆ ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡರು.
ಖಾನಾಪುರ ನಿಟ್ಟೂರು ಮತಗಟ್ಟೆ ನೂರ ಇಪ್ಪತ್ತೈದರ ಸರ್ಕಾರಿ ಹಿರಿಯ ಪ್ರಾಥಮಿಕ ಮರಾಠಿ ಶಾಲೆಯ ಮತಗಟ್ಟೆ ಬಳಿ ಬಿಜೆಪಿ ಶಾಲು, ಚಿಹ್ನೆ ಮತ್ತು ಟೋಪಿಗಳನ್ನು ಹಾಕಿ ಪ್ರಚಾರ ಮಾಡುತ್ತಿದ್ದ ಬಿಜೆಪಿ ಕಾರ್ಯಕರ್ತರ ವಿರುದ್ಧ ಪ್ರಾಮಾಣಿಕವಾಗಿ ಚುನಾವಣೆ ಎದುರಿಸಿ ಎಂದು ಕೈ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಕಿಡಿಕಾರಿದರು. ಮತಗಟ್ಟೆ ಬಳಿ ಪ್ರಚಾರಕ್ಕೆ ಅವಕಾಶ ಮಾಡಿಕೊಡದಂತೆ ಮತಗಟ್ಟೆ ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡರು.
काय दादा, कळत नाही असं वाटतं नाही, पण त्याला दाखवते सगळं. चल, तू तुझं नाव काय? टेबलवर बसलाय ना तू, नाव काय तुझं? बस नाही झालंय अजून. ಇದು ಬಿಜೆಪಿ ಅವರು ನೋಡಿ, ಬೂತ್ ಇದೆ. ये रे बाबा, तुझं तोंड दाखव. या, तुम्ही दोघंच आहे ना, या इकडे या, दाखवते सगळ्यांना, कळू दे की तुम्ही जसं व्हायरल करताय व्हॉट्सअपला सगळं. ये आता का गेला रे, तोंड दाखव की स्पष्ट. हा, कितीदा बघितलंय हे असं. हे ನಿಟ್ಟೂರ್ ಬೂತ್ ಅಲ್ಲಿ ಇದು ಖಾನಾಪುರ್ ತಾಲೂಕಾ ನಿಟ್ಟೂರ್ ಗ್ರಾಮದಲ್ಲಿ ಇದು ಬಿಜೆಪಿದು ಬೂತ್ ಅಲ್ಲಿ ನಾಟಕ ನಡೀತಾ ಇದೆ. ಕರಿ ಅವರಿಗೆ.
आम्ही तो अजिबात आमच्याकडे काय आहे का बघा, आमच्या बूथ पण नाही आहे,
आमच्याकडे आहे का बघा, आमच्याकडे काय पण
नाही नाही, ह्यांची कंप्लेंट केली पाहिजे की हे ह्यांची कंप्लेंट केली पाहिजे की.
ऑलरेडी ठेवत नाही आहे.
आम्ही काय पण ठेवलं.
आ तीस वर्ष तोंड बघितलं नाही एमपीच.
आणि आमचं पण तिथं बूथ हे आहे, त्याला पण दिलं.
आ गावाला एक रस्ता घातला नाही एमपीनी. वर्ष झाला आमदारांनी तरी काय केलंय? आणि हे तुमचं असलं अजून सुद्धा चाललंय म्हटल्यावर गावाला खड्ड्यात घालायलाच बसलाय की सगळे मिळून.
याचा काय फरक पडत नाही घ्या मॅडम, थोडं काम करतातच.
अहो पडत नाही दादा, पण सगळ्यांनी कसं प्रामाणिकपणे करा की तुम्हाला काम करायला आम्ही नको म्हणत नाही.
नाही ना, हो बरोबर आहे. हे किती तेवढं का फरक पडणार आहे सांगा?
करू नये, करू असं करू नये, असं करू नये.
आमची मनस्थिती बदलायला पाहिजे नी, आमची मनस्थिती आहे की चांगली.
प्रामाणिक आहे, थांबवलं नाही, पण हे असलं करू नये म्हणायचंय माझं म्हणणं.
नाही बरोबर आहे, तर मान.
हे असलं करून काय मिळवलंय? गावाला काय दिलंय तुम्ही? ಅಲ್ಲಿ ಇದು ಅಲೌಡ್ ಇದೆ then ಆ ಕೂತ್ಕೊಂಡು ಅಲ್ಲಿ ಸೀದಾ ಟೇಬಲ್ ಅಲ್ಲಿ ಕೂತ್ಕೊಂಡು ಈ ತರ ಕೊಡ್ತಾ ಇದ್ದಾರೆ.
ಆ, ಮಾಡ್ಬೇಕು ನಾ ಚೆಕಿಂಗ್ ಸ್ವಲ್ಪ ಸರಿ.
ಇಲ್ಲೇ ಕೆಳಗೆ ಕೆಳಗೆ ನಾ ಹೇಳ್ತೀನಿ ನಿನಗೆ.
ಇಲ್ಲಿನೇ ಇಲ್ಲಿನೇ.
ಹಾಂ, ಅಗಳ ಅಗಳೇ ಮ
ನಾನು ಇಲ್ಲೇ ಇದ್ದೆ, ಆದರೆ ಒಬ್ಳೆ.
ನಾಟ್ ಬಿಸಾಕ್ಬಿಡಿ ಇದು ಗಾಡಿ.
ಹ್ಞೂ, ಆಯ್ತು.
ಬಳಿಕ ಖಾನಾಪುರದ ಮತಗಟ್ಟೆ ಸಂಖ್ಯೆ ನೂರ ಹದಿನಾರು ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಗಂಡು ಮಕ್ಕಳ ಶಾಲೆಯಲ್ಲಿ ಮತ ಚಲಾಯಿಸಿದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಮಾತನಾಡಿ, ಎಂಟು ಕ್ಷೇತ್ರದಿಂದ ಉತ್ತಮ ಪ್ರತಿಕ್ರಿಯೆ ಬರುತ್ತಿದೆ. ಉತ್ತರ ಕನ್ನಡದಲ್ಲಿ ಚುನಾವಣೆ ಬಯಸಿ ಹೊಸದೊಂದು ಇತಿಹಾಸ ನಿರ್ಮಿಸಲು ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಸ್ವಯಂ ಪ್ರೇರಿತರಾಗಿ ಮತದಾನ ಮಾಡುತ್ತಿದ್ದಾರೆ. ಮತದಾನ ಸಂವಿಧಾನ ನಮಗೆ ನೀಡಿರುವ ಮಹತ್ವದ ಅಧಿಕಾರ, ಪ್ರತಿಯೊಬ್ಬರು ಮತ ಚಲಾಯಿಸಿ ಎಂದರು.
ಇಡೀ ಆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆ, ಬೆಳಿಗ್ಗೆ ಈಗ ಒಂಬತ್ತುವರೆ ಹತ್ತು ಗಂಟೆ ಆಗ್ತಾ ಇದೆ. ಆಲ್ಮೋಸ್ಟ್ ಟೆನ್ ಇಲೆವೆನ್ ಪರ್ಸೆಂಟ್ ಎಲ್ಲ ಕಡೆ ವೋಟಿಂಗ್ ಆಗಿದೆ. ಸೊ ಆ ನಿಟ್ಟಿನಲ್ಲಿ ಜಾಸ್ತಿ ಜಾಸ್ತಿ ಜನ ಹೊರಗಡೆ ಬಂದು ಆ, ಅಪ್ನ ಆ, ಸ್ವಂತ ಹಕ್ಕು ಚಲಾಯಿಸ್ತಾ ಇದ್ದಾರೆ. ಅದೇ ಇನ್ನು ಹೆಚ್ಚಾಗಿ ತಾವು ಎಲ್ಲರೂ ಬಂದು ಮತದಾನ ಹಾಕಬೇಕು ಅಂತ ಆ, ನನ್ನ ಅನಿಸಿಕೆ. ನಿಮ್ಮ ಅಧಿ ಅಧಿಕಾರ, ನಿಮ್ಮ ಹಕ್ಕು ಇವತ್ತು ತಾವು ಎಲ್ಲರೂ ಚಲಾಯಿಸಬೇಕು. ಇಡೀ ಆ, ಎಂಟು ತಾಲೂಕ ಆ, ಎಂಟು ಕ್ಷೇತ್ರ ಅಲ್ಲಿ ಕೂಡ ಆ, ಒಳ್ಳೆಯ ರೀತಿ ರೆಸ್ಪಾನ್ಸ್ ಬರ್ತಾ ಇದೆ. ಜನ ಬಂದು ಆ, ಸ್ವಯಂ ಪ್ರೇರಿತಾಗಿ, ಆಶ್ಚರ್ಯ ಅಂದರೆ ಸ್ವಯಂ ಪ್ರೇರಿತ ಆಗಿ ಯಾಕೆ ಯಾರು ಕರ್ಕೊಂಡು ಬರಲಿಕ್ಕೆ ಕೂಡ ಅವಶ್ಯಕತೆ ಇರಲಿಲ್ಲ. ಈ ಬಾರಿ ದೇಶದ್ದು ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ, ಉತ್ತರ ಕನ್ನಡ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ, ಬದಲಾವಣೆ ಮಾಡಲಿಕ್ಕೆ ಅವರು ಹೊರಗಡೆ ಬರ್ತಾ ಇದ್ದಾರೆ.
ಬಳಿಕ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಖಾನಾಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಮರಾಠಿ ಶಾಲೆ ಗಣೆಬೈಲ ಮತಗಟ್ಟೆ ವೀಕ್ಷಿಸಿ ಪರಿಶೀಲನೆ ನಡೆಸಿದರು. ಬಳಿಕ ಇನ್ನೂ ಕೆಲ ಮತಗಟ್ಟೆಗಳಿಗೆ ಭೇಟಿ ನೀಡಿ ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು ಇದ್ದರು. Canara plus news, Karwar.